Hello everyone, welcome back to Wanted People YouTube channel. ಯಾರು ಇನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘದ ಪ್ರತಿಭಟನೆ ಇವತ್ತು ಐದನೇ ದಿನಕ್ಕೂ ಕೂಡ ಅವರ ಧರಣಿ ಸತ್ಯಾಗ್ರಹ ಇವತ್ತು ಕಾಲಿಟ್ಟಿದೆ. ಐದನೇ ದಿನದ ಧರಣಿ ಸತ್ಯಾಗ್ರಹವು ಪ್ರಾರಂಭವಾಗಿದ್ರು ಕೂಡ ನಮ್ಮ ಕರ್ನಾಟಕ ಸರ್ಕಾರವು ಯಾವುದೇ ರೀತಿಯ ಆಕ್ಷನ್ ಅನ್ನ ತಗೊಳ್ಳಲ್ಲ. ಅದಕ್ಕಾಗಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗ್ತಾರೆ. ಯಾಕೆ ನಮ್ಮ ಸರ್ಕಾರವು ಈ ರೀತಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಧರಣಿ ಸತ್ಯಾಗ್ರಹದಲ್ಲಿ 20,000ಕ್ಕೂ ಹೆಚ್ಚು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಭಾಗವಹಿಸುತ್ತಾರೆ.
ಇಲ್ಲೇ ಕೂತ್ಕೋತೀವಿ, ಇಲ್ಲೇ ಕೂತ್ಕೋತೀವಿ, ಇಷ್ಟೇ ಕೂತಿರ್ತೀವಿ. ನಮಗೆ ಅವಕಾಶ ಕೊಡಿ ಅಂತ ಕೇಳಿದ್ರು ಕೂಡ ನೀವು ಇದು ಮಾಡಿಲ್ಲ ಅಂತಂದ್ರೆ, ಏನು ವ್ಯವಸ್ಥೆ ಮಾಡಿಲ್ಲ ಅಂತಂದ್ರೆ ನಾವು ಇಲ್ಲೇ ಕೂತ್ಕೋತೀವಿ. ಬಿಸಿಲಲ್ಲಿ ಬಿಸಿಲು ಅವರು ನಮ್ಮ ಮೇಲೆ ಟೆಂಟ್ ಬಿಚ್ಚಲಿ. ಯಾರು ವರ್ಕರ್ ಏನಾರು ಇನ್ಸಿಡೆಂಟ್ ಆಯ್ತು ಅಂತಂದ್ರೆ ನಿಮ್ಮ ಪರಿಣಾಮ ನೆಟ್ಟಗಿರಲ್ಲ ಅಂತಂದೇಳಿ ನಾವು ಥ್ರೆಟ್ ಮಾಡಿ ತೋರಿಸ್ತಾ ಇದೀನಿ. ಇದು ಪರಿಣಾಮ ನೀವು ಅನುಭವಿಸ್ತೀರ ಅಂತಂದೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀನಿ.
ನಾಲ್ಕನೇ ದಿನದ ಧರಣಿ ಸತ್ಯಾಗ್ರಹ ಸಂದರ್ಭದಲ್ಲಿ ಏನು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಟೆಂಟ್ ಅನ್ನ ಬಳಸಿರ್ತಾರೋ ಆ ಟೆಂಟ್ ಅನ್ನ ಪೊಲೀಸರಿಂದ ತೆಗೆಯುವುದರ ಮೂಲಕ ಆ ಪ್ರತಿಭಟನೆಗೆ ಅವಮಾನವನ್ನ ಮಾಡ್ತಾರೆ ಮತ್ತು ಹೆಣ್ಣು ಮಕ್ಕಳಿಗೂ ಕೂಡ ಅವಮಾನವನ್ನ ಮಾಡ್ತಾರೆ. ನಾಡಿನ ಜನತೆಯಾದ ನಾವು ಭಾವಿಸಿದ್ದು ನಮ್ಮ ಕರ್ನಾಟಕ ಸರ್ಕಾರವು ಹೆಣ್ಣು ಮಕ್ಕಳಿಗೆ ಗೌರವವನ್ನ ನೀಡುತ್ತೆ ಅಂತ. ಆದ್ರೆ ನಮ್ಗೆ ಇವಾಗ ಗೊತ್ತಾಗ್ತು ಹೆಣ್ಣು ಮಕ್ಕಳಿಗೆ ಗೌರವವನ್ನ ಈ ರೀತಿ ನೀಡುತ್ತೆ ಅಂತ ನಮ್ಮ ಕರ್ನಾಟಕ ಸರ್ಕಾರ. ನಾಡಿನ ಸಿಎಂ ಆದಂತಹ ಮಾನ್ಯ ಸಿದ್ದರಾಮಯ್ಯನವರು ಈ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಅವರ ಬೇಡಿಕೆಗಳನ್ನ ಏನು ಅಂತ ಕೇಳಬಹುದಾಗಿತ್ತು. ಅವರು ಯಾವ ರೀತಿಯಲ್ಲೂ ಕೂಡ ಬರುವ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಅವರು ಬರದೇ ಇದ್ದರು ಬಿಜೆಪಿಯ ಶಾಸಕರಾದಂತಹ ಮಾನ್ಯ ಆರ್ ಅಶೋಕ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಆ ಮಹಿಳೆಯರ ಏನು ಬೇಡಿಕೆ ಇದೆ ಅದನ್ನ ಕೇಳಿ ಅವರ ಜೊತೆ 1 ಗಂಟೆಯ ಕಾಲ ಸಮಯವನ್ನ ಕಳೀತಾರೆ. ಮತ್ತು ಇವರ ಜೊತೆ ರೈತ ಸಂಘಟನೆಯ ಅಧ್ಯಕ್ಷರು ಕೂಡ ಭಾಗವಹಿಸಿ ಅವರಿಗೆ ಭರವಸೆಯನ್ನ ನೀಡ್ತಾರೆ.
ಗುಜರಾತ್ ರಾಜ್ಯದ ಉಚ್ಚ ನ್ಯಾಯಾಲಯವು ದಿನಾಂಕ 2/8/2024ರಂದು ಮತ್ತು 30/10/2024ರಂದು ನೀಡಿರುವ ತೀರ್ಪಿನನ್ನು ಜಾರಿಗೊಳಿಸಿ ಅಂಗನವಾಡಿ ಕಾರ್ಯಕರ್ತರನ್ನು ಮತ್ತು ಸಹಾಯಕ ಕಾರ್ಯಕರ್ತೆಯರನ್ನು 3 ಮತ್ತು 4ನೇ ವರ್ಗದ ಸರ್ಕಾರಿ ನೌಕರನ್ನಾಗಿ ಘೋಷಣೆ ಮಾಡ್ತೀವಿ ಅಂತ ಹೇಳಿ ನಾವು ತೀರ್ಮಾನವನ್ನ ಕೈಗೊಳ್ತೀವಿ. ಇದು ನಮ್ಮ
ಮಾನ್ಯ ಶಾಸಕರಾದಂತಹ ಆರ್ ಅಶೋಕ್ ಅವರು ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಭರವಸೆಯನ್ನ ನೀಡ್ತಾರೆ ಅಂತ ಅಂದ್ರೆ, ಸಿಎಂ ಅವರು ಈ ಪ್ರತಿಭಟನೆಗೆ ಯಾವುದೇ ರೀತಿಯ ಪ್ರತಿ ಉತ್ತರವನ್ನ ನೀಡದಿದ್ದರೆ ನಾನು ಕೂಡ ನಿಮ್ಮ ಜೊತೆ ಏನು ಪ್ರತಿಭಟನೆ ಧರಣಿ ಸತ್ಯಾಗ್ರಹ ಇದೆ ಅದಕ್ಕೆ ನಾನು ಕೂಡ ಭಾಗವಹಿಸ್ತೀನಿ ಅಂತ ಭರವಸೆಯನ್ನ ನೀಡ್ತಾರೆ. ಮತ್ತು ಇವರ ಜೊತೆ ಹಲವಾರು ಬಿಜೆಪಿ ಮುಖಂಡರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಒಳ್ಳೆಯ ಭರವಸೆಯನ್ನ ಕೊಡ್ತಾರೆ. ಆದ್ರೆ ಯಾಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಭರವಸೆಯನ್ನ ಕೊಡ್ತಾ ಇಲ್ಲ ಅನ್ನೋದೇ ಎಲ್ಲ ಕಾರ್ಯಕರ್ತರ ಬೇಸರವಾಗಿದೆ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳೋದು ಇಷ್ಟೇ, ನಿಮ್ಗೆ ಯಾವಾಗ ಅಂಗನವಾಡಿ ಕಾರ್ಯಕರ್ತರು ಜ್ಞಾಪಕಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಂದ ನಿಮಗೆ ಏನಾದರೂ ಕೆಲಸವಾಗಬೇಕಾದ ಸಂದರ್ಭದಲ್ಲಿ ಮಾತ್ರ ಅವರು ನಿಮಗೆ ಜ್ಞಾಪಕಕ್ಕೆ ಬರ್ತಾರೆ. ಇಲ್ಲದೆ ಹೋದ ಸಮಯದಲ್ಲಿ ಇವಾಗಲೇ ಗೊತ್ತಾಗುತ್ತಲ್ಲ, ಅಹೋರಾತ್ರಿ ಇವರು ಏನು ಪ್ರತಿಭಟನೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇರೋ ಸಂದರ್ಭದಲ್ಲಿ ನಿಮಗೆ ಅಂಗನವಾಡಿ ಕಾರ್ಯಕರ್ತರು ಯಾವುದೇ ರೀತಿಯ ಜ್ಞಾಪಕಕ್ಕೆ ಬರೋದಿಲ್ಲ. ಏಕೆ ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಹಿಳೆಯರಿಗೆ ಏನು ಅಪಮಾನ ಮಾಡ್ತಾ ಇರೋದು, ಅವಮಾನ ಮಾಡ್ತಾ ಇರೋದು, ಹಗೋರವನ್ನ ಸೂಚಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕಾರ್ಯಕರ್ತರು ಸರ್ಕಾರಕ್ಕೆ ಯಾವುದೇ ರೀತಿಯ ಆಸ್ತಿ ಐಶ್ವರ್ಯನ ಬೇಡಿಕೆಯನ್ನ ಇಟ್ಟಿಲ್ಲ. ಆದ್ರೆ ಅವರು ಬೇಡಿಕೆ ಇಟ್ಟಿದ್ದು ಒಂದೇ, ಅವರು ಮಾಡ್ತಾ ಇರುವಂತಹ ಕೆಲಸಕ್ಕೆ ಕನಿಷ್ಠ ಕೂಲಿ ಕೊಡಿ ಅಂತ. ಕನಿಷ್ಠ ಕೂಲಿಯನ್ನು ಕೊಡದ ಸರ್ಕಾರ ಆ ಮಹಿಳೆಯರು ಯಾವ ರೀತಿ ಕೆಲಸವನ್ನ ನಿಭಾಯಿಸಬೇಕಾಗುತ್ತೆ, ಯಾವ ರೀತಿ ತಮ್ಮ ಸಂಸಾರವನ್ನ ನಿಭಾಯಿಸಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ನೋಡಿದ ಹಾಗೆ ಅಂಗನವಾಡಿ ಕಾರ್ಯಕರ್ತರು ಅವರ ಇಲಾಖೆಯ ಜೊತೆಗೆ ಬೇರೆ ಕೆಲಸವನ್ನ ಕೂಡ ನಿಭಾಯಿಸ್ತಾರೆ. ಈ ರೀತಿ ಅವರಿಗೆ ಕನಿಷ್ಠ ಕೂಲಿಯನ್ನು ಕೊಡದ ಸರ್ಕಾರ ಅವರನ್ನ ಈ ರೀತಿ ದುಡಿಸ್ಕೊಳ್ಳೋದು ತುಂಬಾ ಅಪಮಾನ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲಾ ಮನೆಯಲ್ಲಿ ತಾಯಂದಿರು ಒಂದು ಮಗುವನ್ನ ನಿಭಾಯಿಸುವುದು ತುಂಬಾ ಕಷ್ಟವಾಗುತ್ತೆ. ಆದರೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಪ್ರತಿನಿತ್ಯ ಅದಕ್ಕಿಂತ ಹೆಚ್ಚು ಡಿಫ್ರೆಂಟ್ ಕ್ಯಾರೆಕ್ಟರ್ ಇರುವಂತಹ ಮಗುವನ್ನ ಸಂಭಾವನೆ ಮಾಡಬೇಕಾಗುತ್ತೆ. ಆ ಮಗು ಅಳ್ತಾ ಇರೋ ತಾಯಿಯ ವಾತ್ಸಲ್ಯವನ್ನು ನೀಡಿ ಕೂಡ ಆ ಮಗುವನ್ನ ಸಮಾಧಾನ ಮಾಡಬೇಕಾಗುತ್ತೆ. ಮಕ್ಕಳನ್ನ ಸಮಾಧಾನ ಮಾಡೋದಲ್ಲದೆ ಅದರ ಜೊತೆಗೆ ಶಾಲಾ ಪೂರ್ವ ಶಿಕ್ಷಣವನ್ನು ಕೂಡ ಅವರು ಹೇಳ್ಕೊಡ್ಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಊರಿನಲ್ಲಿ ಯಾವುದಾದರೂ ಗರ್ಭಿಣಿಗೆ ಏನಾರ ಅಬಾರ್ಷನ್ ಆಯ್ತು ಅಂತ ಅಂದ್ರೆ ಕೇಳದೆ ಅಂಗನವಾಡಿ ಕಾರ್ಯಕರ್ತೆಯನ್ನ, ನೀವೇನಮ್ಮ ಮಾಡ್ತಾ ಇದೀರಿ ಅಂತ. ಊರಿನಲ್ಲಿ ಗರ್ಭಿಣಿ ಮತ್ತು ಬಾಣಂತಿರ ತೊಂದರೆ ಏನು ಅಂತ ಕೇಳಿ ಅವರಿಗೆ ಒಳ್ಳೆಯ ಮಾಹಿತಿನೂ ಕೂಡ ನೀಡಬೇಕು. ಅದರ ಜೊತೆ ಶಾಲಾ ಪೂರ್ವ ಶಿಕ್ಷಣ ನೀಡಬೇಕು, ಮಾತೃವಂದನಾ ಅರ್ಜಿಯನ್ನ ಸಲ್ಲಿಸಬೇಕು ಮತ್ತು ಭಾಗ್ಯಲಕ್ಷ್ಮಿ ಫಲಾನುಭವಿಗಳ ಹುಡುಕಿ ಮಾಹಿತಿಯನ್ನ ನೀಡಬೇಕು. ಅದರ ಜೊತೆ ಮನೆ ಭೇಟಿನೂ ಕೂಡ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಎಲೆಕ್ಷನ್ ಬಂತು ಅಂದ್ರೆ ಸಾಕು, ಅವರಿಗೆ ಪ್ರೆಷರ್ ಮೇಲೆ ಪ್ರೆಷರ್ ಬೀಳುತ್ತೆ ಎಲ್ಲ ಅಧಿಕಾರಿಗಳಿಂದ. ಏನು ಮನೆ ಮನೆಗೆ ಚೀಟಿ ಹಂಚಬೇಕು, ಎಲೆಕ್ಷನ್ ನ ಮಾಹಿತಿಯನ್ನ ನೀಡಬೇಕು ಮತ್ತು ಇದರ ಜೊತೆಗೆ 100% ಕೂಡ ಮತದಾನನ ಮಾಡಿಸ್ಬೇಕಾಗುತ್ತೆ. ಅದನ್ನ ಮಾಡಿಸೋರು ಅಂಗನವಾಡಿ ಕಾರ್ಯಕರ್ತರು.
ವೇತನ ಕೊಟ್ಟು ನಮ್ಮನ್ನ ಯಾವ್ಯಾವ ರೀತಿಯಲ್ಲಿ ನಡೆಸ್ಕೊಂಡು ಮನೆ ಕಳಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೆಂಗೆ ಅಂತಂದೇಳಿ ಈ ಶಿಫ್ಟ್ ಮಾಡೋ ವಿಚಾರಕ್ಕೆ ನಮಗೆ ಭಾಳ ಬೇಸರ ಆಗ್ತದೆ, ಭಾಳ ಬೇಸರ ಆಗ್ತದೆ. ಹಂಗೆ ಅಂತಂದ್ರೆ ಸರ್ಕಾರ ನಡೆಸ್ಕೊಳ್ಳೋ ರೀತಿ ನೋಡಿದ್ರೆ ಈ ಇಂಥ ಒಂದು ಸರ್ಕಾರ ಭ್ರಷ್ಟ ಸರ್ಕಾರ ಅಂತಂದೇಳಿ ಹೇಳ್ತಿದ್ರು ಎಲ್ಲರೂ. ನಾವು ಅದಕ್ಕೆ ನಂಬಿರ್ಲಿಲ್ಲ. ಮಹಿಳೆಯರ ಮೇಲೆ ಇಂಥ ಒಂದು ದೌರ್ಜನ್ಯ ಮಾಡುತ್ತೆ ಸರ್ಕಾರ ಅಂತಂದೇಳಿ ನಾವು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅದಕ್ಕೂ ನಮ್ಮ ಸಂಘಟನೆ ಪರವಾಗಿ ಧಿಕ್ಕಾರವನ್ನು ಕೂಗ್ತಾ ಇದ್ವಿ ನಾವು ಹಂಗೆ ಅಂತ ಅನ್ಕೊಂಡು. ಅದಕ್ಕೋಸ್ಕರ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ಶಿಫ್ಟ್ ಮಾಡ್ತೀವೋ ಮುಂದುವರ್ತೀವೋ ನೋಡ್ತೀವಿ ಹಂಗೆ ಅಂತಂದೇಳಿ ಖಂಡಿತ ನಾವು ಮುಂದುವರ್ಸ್ಕೊಂಡೇ ಹೋಗ್ತೀವಿ. ಅವ್ರೆಲ್ಲೇ ಕೊಟ್ಟರು ಕೂಡ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿ ಪಡ್ಕೋಬೇಕು ಅಂತ ಅನ್ಕೊಂಡಿದ್ವಿ. ಅದಕ್ಕೆ ಬೇರೆ ನೀವು ಈ ಥರ ಒತ್ತಡ ತಂದ್ರೆ ನಮ್ಮ ಉಗ್ರ ಹೇಗಿರುತ್ತೆ ಅಂತಂದೇಳಿ ನಾವು ತೋರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ನಾವು ಭದ್ರಾಗಿದ್ದೀವಿ ಹಂಗೆ ಅಂತಂದೇಳಿ ನಾವು ಯಾವುದಕ್ಕೂ ಎದುರಲ್ಲ. ಎದುರ್ಕೊಂಡು ಕೂತ್ಕೊಂಡ್ರೆ ಇಷ್ಟು 4 ದಿನ ನಾವು ಈ ಥರ ಕಾಲಿಟ್ಕೊಂಡು ಕೂತ್ಕೊಂಡಿರ್ಲಿಲ್ಲ. ಹೆಣ್ಮಕ್ಳನ್ನ ಈ ಥರ ಕೂತ್ಕೊಂಡು ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ ಆಗಿದೆ. ಆಂಬುಲೆನ್ಸ್ ಇಲ್ಲ, ಒಂದಿಲ್ಲಿಂದ ಕುಡಿಯೋ ನೀರಿಲ್ಲ. ಪಕ್ಕದಲ್ಲಿ ಯಾರೋ ಬರ್ತಾರೆ ಯಾರೋ ಬರ್ತಾರೆ ಹಂಗೆ ಅಂತಂದೇಳಿ ಏನು ದೊಡ್ಡದಾಗೆ ಹುಲಿ ಬಂತು ಹುಲಿ ಬಂತು ವೇಷ ಮಾಡಿಸ್ತಾ ಇದ್ರು ಹಂಗೆ ಅಂತಂದೇಳಿ. ಯಾಕೆ ನಮ್ಮ ಸಂಘಟನೆಗೆ ನಮ್ಮ ಕಾರ್ಯಕರ್ತ.
ಅಥವಾ ಎರಡು ಚೀಲ ತಂದಿದೀವಿ, ಒಂದಿಷ್ಟು ಬುತ್ತಿನ ರೊಟ್ಟಿನ ತಗೊಂಡ್ ಬಂದಿದೀವಿ. ಅದೆಲ್ಲ ಖಾಲಿ ಆಯ್ತು. ನಾವೀಗ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ. ನಮ್ಮ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಏನಾದ್ರೂ ಆದ್ರೆ ಇದಕ್ಕೆ ನೇರ ಹೊಣೆ ಯಾರ? ಸರ್ಕಾರನೇ, ಕಾಂಗ್ರೆಸ್ ಸರ್ಕಾರನೇ ಹೊಣೆ. ನೀವು ಆದೇಶ ಕೊಡೋವರೆಗೂ ನಾವು ಈ ಜಾಗನ ಬಿಟ್ಟು ಅಗಲೋದಿಲ್ಲ. ನಾವು ಹೆಣ್ಣು ಹುಳುಗಳು, ಯಾರು ಹೆಣ್ಣು ಹುಳುಗಳು.
ಸೊ ಫೈನಲಿಯಾಗಿ ನಾನು ನಿಮಗೆ ಆಶಿಸ್ತಾ ಇರೋದು ಏನಂತ ಅಂದ್ರೆ, ಮಾನ್ಯ ಸಿದ್ದರಾಮಯ್ಯನವರು ಈ ಹೆಣ್ಣು ಮಕ್ಕಳ ಬೇಡಿಕೆಗಳನ್ನ ಮನಗೊಂಡು ದಯವಿಟ್ಟು ಇವರ ಬೇಡಿಕೆ ಏನಿದೆ ಅದನ್ನ ಈಡೇರಿಸಲಿ ಅಂತ ಹೇಳ್ತಾ, ಸೊ ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ thank you. ಹೀಗೆ ಇದೇ ರೀತಿ ಸಪೋರ್ಟ್ ಮಾಡಿ.